ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, ಸುಮಾರು ಜನ ಫ್ರೀಕ್ವೆಂಟಾಗಿ ಕೇಳುವಂಥ ಕ್ವಶನ್ಗಳು ತಳಿಗಳ ಬಗ್ಗೆ ಕೇಳ್ತೀರಾ. ಯಾವ ಸೀಸನ್ನಲ್ಲಿ ಯಾವ ತಳಿ ಟೊಮೊಟೊ ಮಾಡಬೇಕು ಅಂತ ಸುಮಾರು ಜನ ಕೇಳ್ತಾನೆ ಇರ್ತೀರಾ. ಇವತ್ತು ಬಂದು ಒಂದು ನರ್ಸರಿನಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಇದು ಬಂದು ಪಾಲಿ ಹೌಸಲ್ಲಿ ಮಾಡಿರುವಂಥ ಒಂದು ನರ್ಸರಿ. ಈ ನರ್ಸರಿನಲ್ಲಿ ಬಂದು ವಿಧ ವಿಧವಾದ ತರಕಾರಿ ಬೆಳೆಗಳಿಗೆ ಸಂಬಂಧಪಟ್ಟ ಸಸಿಗಳನ್ನ ಇವರು ಸುಮಾರು ವರ್ಷಗಳಿಂದ ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ ಅಂಥವ್ರ ಹತ್ರನೇ ಈಗ ಏನಪ್ಪ ಅಂತ ಹೇಳಿದ್ರೆ, ಯಾವ ಸೀಸನ್ಗೆ ಯಾವ ತಳಿ ಸೂಕ್ತವಾಗಿರುತ್ತೆ, ಯಾವ ಕಂಪ್ನಿದು ಅಂತೆಲ್ಲ ಒಂದು tomato thaligalu ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಸುಮಾರು ಜನ ಯಾವುದೋ ಸೀಸನಲ್ಲಿ ಯಾವುದೋ ತಳಿನ ಮಾಡಿ ಸುಮಾರು ಥರ ಲಾಸು ಆ ರೀತಿ ಆಗೋ ಚಾನ್ಸಸ್ ಇರ್ತದೆ. ಮತ್ತು ರೋಗಗಳು ನಿರ್ವಹಣೆಯಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ, ಯಾಕಂದರೆ ತಳಿ ಸೆಲೆಕ್ಷನ್ ವಿಚಾರದಲ್ಲಿ. ಸೊ ಇದನ್ನೆಲ್ಲ ಒಟ್ಟಾರೆ ಮಾಹಿತಿ ಬಂದು ನಾವು ಕೊಟ್ಟರೆ ಚೆನ್ನಾಗಿರೋದಿಲ್ಲ. ಈಗ ಇವ್ರ ಕಡೆಯಿಂದನೇ ಒಂದು ನರ್ಸರಿ ಅವ್ರ ಕಡೆಯಿಂದನೇ ಒಂದು ಮಾಹಿತಿ ತಗೋಣ. ಇವಾಗ ಎಂಥ ಕಾಲ ಬಂದಿದೆ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ಬೋದು, ರಾಗಿ ಎಲ್ಲ ಮೊದಲೆಲ್ಲ ಚೆಲ್ಬಿಟ್ಟು ಎಲ್ಲ ಬೆಳೀತಾಯಿದ್ರು. ಈಗ ನೋಡಿ, ರಾಗಿ ಸಮೇತ ಬಂದು ಟ್ರೇಗೆ ಹಾಕ್ಸಿ ಸಸಿ ಥರ ನಾಟಿ ಮಾಡುವಂಥ ಪದ್ಧತಿ ಬಂದಿದೆ. ಇದಕ್ಕೆ ಕಾರಣ ಏನ ಇಷ್ಟೇ, ನೀರಾವರಿ ಇದ್ದು ನೀಟಾಗಿ ಮೇಂಟೈನ್ ಮಾಡೋರಿದ್ರೆ ನೀಟಾಗಿ ಒಂದು ಸರ್ತಿ ಬೆಳ್ಕೊಂಬಿಟ್ರೆ ಒಂದು ಒಂದಷ್ಟು ವರ್ಷ ತಿನ್ಕೊಬೋದು ರಾಗಿನ. ನೋಡ್ರಿ, ಈ ಥರ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಗಮನಿಸಿ. ಸೊ ಇದೆಲ್ಲ ಮುಖ್ಯವಾದ ಮಾಹಿತಿ. ಇವತ್ತು ಮಾಹಿತಿ ಬೇರೆ ಇದೆ, ಬನ್ನಿ ಹೋಗೋಣ. ಅಣ್ಣ ನಮಸ್ಕಾರ. ಅಣ್ಣ ಅಣ್ಣ ನಿಮ್ಮ ಹೆಸರು ಮತ್ತು ನಿಮ್ಮೂರು?
ನಮಸ್ಕಾರ, ನನ್ನ ಹೆಸರು Ashwathappa, ನಮ್ಮೂರು ದೊಡ್ಡ ಸಭೆಯಲ್ಲಿ.
Ashwathappa, ದೊಡ್ಡ ಸಬ್ಬೆನಹಳ್ಳಿ. ಅಣ್ಣ, ನೀವು ನಾನು ಕೇಳೋಣದಿದೆ, ಎಷ್ಟು ವರ್ಷಗಳಿಂದ ನೀವು ನರ್ಸರಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ನಾನು ರೀಸೆಂಟಾಗಿ ಹತ್ತು ವರ್ಷದಿಂದನೇ ಓನ್ ಬಿಸ್ನೆಸ್ ಮಾಡ್ತಾಯಿರೋದು.
ಹತ್ತು ವರ್ಷದಿಂದ ಸಸಿಗಳು ಕೊಡ್ತಾ ಇದ್ದೀರಾ.
ಅದಕ್ಕೆ ಮುಂಚೆ ಹದಿನೈದು ವರ್ಷ ಬೇರೆ ಕಡೆ ಕೆಲಸದಲ್ಲಿದ್ದೆ, ಅಂದರೆ ನರ್ಸರಿಗಳಲ್ಲೇ ಕೆಲಸ ಮಾಡಿಕೊಂಡು.
ಹಾಂ, ನೀವು ಬೇರೆ ಕಡೆ ಕೆಲಸ ಮಾಡಿ ಅದರಲ್ಲಿ ತಿಳುವಳಿಕೆ ತಳು ತಗೊಂಡು ನಂತರ ನೀವು ಮಾಡಿರೋದು.
ಹೌದು, ತಗೊಂಡು ಹತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ, ಹತ್ತು ವರ್ಷದಿಂದ.
ಹಾಂ ಅಣ್ಣ, ಈಗ ನಾನು ಮುಖ್ಯವಾಗಿ ಬಂದಿರೋದು ಅಂತ ಹೇಳಿದ್ರೆ, ಈಗಿನ ಟೊಮೊಟೊಗೆ ಶುರುವಾಗುತ್ತೆ, ಸಸಿಗಳು ನಾಟಿ ಮಾಡೋದು ಶುರುವಾಗುತ್ತೆ.
ಹೌದು
ಸುಮಾರು ಜನ ಬಂದು ರೈತರು ನಮ್ಮ ಹತ್ರ ಕೇಳ್ತಾ ಇರ್ತಾರೆ, ಅಣ್ಣ ಈ ತಳಿ ಚೆನ್ನಾಗಿರುತ್ತಾ, ಇದನ್ನು ಹಾಕ್ಬೋದಾ ಈ ಟೈಮಲ್ಲಿ ಅಂತ ಸುಮಾರು ಜನ ಕೇಳ್ತಾರೆ.
ಹೌದು
ನನಗೆ ಯಾಕಂದರೆ ತಿಳುವಳಿಕೆ ಕಡಿಮೆ ಇದೆ. ನಾನು ಯಾಕಂದರೆ ಸಾಹು ಒಂದು ಒಂದು ಹಿಂದಿಂದನೇ ಬೆಳೆದಿರೋದು ನನ್ನ ಸಾಹುನೇ, ಬೇರೆ ತಳಿಗಳನ್ನ ಕಡಿಮೆನೇ ಬೆಳೆದಿರೋದು.
ಹ್ಞೂ ಹೌದು.
ಅದಕ್ಕೆ ನಾನು ಅಷ್ಟೊಂದು ಮಾಹಿತಿ ಕೊಡೋಕ್ಕಾಗಿಲ್ಲ, ನೀವು ಕೊಡಿ ಅಣ್ಣ. ಈಗ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಈಗ ಬಂದು ಬೇಸಿಗೆನೂ ಸ್ಟಾರ್ಟ್ ಆಗ್ತಾ ಇದೆ.
ಹೌದು. ಹ್ಞೂ,
ಈ ಎರಡಕ್ಕೂ ಬಂದು ಒಂದು ಸ್ವಲ್ಪ ಈಗ ವೈರಸ್ ಪ್ರಾಬ್ಲಮ್ ಅಂತದೆಲ್ಲ ಬರ್ತಾ ಇರ್ತದೆ. ಇವಾಗ ಸೂಕ್ತವಾಗಿರುವಂಥ ತಳಿಗಳು ಯಾವುದು ಬೇಸಿಗೆದಲ್ಲಿ?
ಬೇಸಿಗೆದಲ್ಲಿ ಬಾಹು. ಈಗ ಹೋದ ವರ್ಷಕ್ಕಿಂತ ಬಾಹು ಅಂತ ಇದೆ.
ಬಾಹು. ಹಾಂ.
ಹೋದ ವರ್ಷ ಕಾಸು ಮಾಡಿದ್ದೆ, ಸ್ವಲ್ಪ ವೈರಲ್ ಬಂದ್ರೂ ಹಣ್ಣು ಸೈಜ್ ಬರುತ್ತೆ, ಈಲ್ಡ್ ಜಾಸ್ತಿ ಬರುತ್ತೆ, ಚೆನ್ನಾಗಿ ದಷ್ಟಪುಷ್ಟ ಬೆಳೀತದೆ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷದಲ್ಲೂ ಅದನ್ನೇ ಕೇಳ್ತಾವ್ರೆ.
ಬ ಹಾಂ,
ಸಾವಿಗೆ ಸಾವು ಹೋಗ್ತದೆ, ಅದಕ್ಕಿಂತ ಡಬ ತ್ರಿಬಲ್ ಪಟ್ಟು ಬಾಹು ಕೇಳ್ತಾರೆ.
ಬಾಹು ಬಾಹು ತುಂಬಾ ಬೇಡಿಕೆ ಇದೆ.
ಸಿಂಜೆಂಟ ಕಮ್ಮಿ. ಹೌದೌದು.
ಅದನ್ನು ಹೊರತುಪಡಿಸಿ ಇನ್ನು ಯಾವುದೆಲ್ಲ ಇದು ಸರ್?
ಸ್ವಲ್ಪ ಜೈವ ಕೇಳ್ತಾರೆ, ಇನ್ನು ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಜೈವ ಕೇಳ್ಬೋದು.
ಜೈ ಹೋ.
ಹೌದು, ಬರುತ್ತೆ.
ಜೈ ಹೋ ನಮ್ಮ ಕಡೆನೂ ಚೆನ್ನಾಗಿ ನಡೀತಾ ಇದೆಯಾ?
ಸಾವು ಟೈಪ್ ಅದು ಒಂದು ಹತ್ತು ಪರ್ಸೆಂಟು.
ಹಾಂ.
ಬಾಹು ಐವತ್ತು ಹೋದರೆ ಇದೊಂದು ಎಂಟರಿಂದ ಹತ್ತು ಪರ್ಸೆಂಟ್ ಹೋಗ್ಬೋದು.
ಹ್ಞೂ, ಸರಿ ಅಣ್ಣ. ಬೇಸಿಗೆಯಲ್ಲಿ ಈಗ ಹೇಳಿದ್ರಿ ಜೈ ಹೋ ಆಯಿತು, ಸಾಹೋ ಆಯಿತು, ಬಾಹು ಆಯಿತು. ಅದನ್ನು ಹೊರತುಪಡಿಸಿ ಇನ್ನು ಇದೆಲ್ಲ ಬಂದು ನಾಟಿ ತಳಿಗಳಾ?
ನಾಟಿಗಳೌದು.
ಇನ್ನು ಬೇರೆ ಯಾವುದಾದ್ರೂ ತಳಿ ಇದೆಯಾ ನಾಟಿದಲ್ಲಿ ಈಗ ಸಮ್ಮರಲ್ಲಿ ಮಾಡೋದಕ್ಕೆ?
ನಾಟಿದಲ್ಲಿ ಅಷ್ಟೇ ಅಷ್ಟೇ ಸ್ವಲ್ಪ ಕ್ವಾಲಿಟಿ ಬರುವಂಥವು ಅವೇ ಇರೋ ಇರೋದು.
ಹ್ಞೂ, ಇದು ಇವು ಇವು ಮೂರೇ ಇರೋದು.
ಇನ್ನು ಬೇರೆವು ಸೀಡಲ್ಲಿ ಬಂದರೆ ಅವಿರಾಜು ಅವಿರ ಅವಿರಾಜ್ ಇದೆ, ಅಂಬರೀಷ್ ಇದೆ, ಚಾಂಪ್ ತರ್ಟಿ ತ್ರೀ ಅಂತ ಹೋದ ವರ್ಷ ಕೊಡ್ತಾಯಿದ್ದಾರೆ.
ಇನ್ನು ಸೀಡ್ ಸೀಡ್ ವಿಚಾರಕ್ಕೆ ಬಂದಾಗ ಯಾವ್ದು ಇದೆ ಸರ್? ಅವಿರಾಜು. ಹಾಂ, ಚೆನ್ನಾಗಿದೆಯಾ?
ಸ್ವಲ್ಪ ಸೈ ಈಲ್ಡ್ ಕಮ್ಮಿ, ಸ ವೈರಸ್ ತಡೀತು ಅಂತ ಹೇಳ್ತಾರೆ.
ಅಂದರೆ ಸರ್ ಈ ಈಗ ಏನಂದರೆ ಸರ್, ಒಂದು ಪ್ರಧಾನವಾಗಿ ಬಂದಿರುವಂಥ ತೊಂದರೆ ಏನಂತ ಹೇಳಿದ್ರೆ ವೈರಸ್ ತೊಂದರೆ.
ಹ್ಞೂ,
ವೈರಸ್ ತೊಂದರೆ ಇಂಥ ಸ್ಪೆಸಿಫಿಕ್ಕಾಗಿ ಇಂಥ ತಳಿ ಹಾಕಿದ್ರೆ ವೈರಸ್ ರೆಸಿಸ್ಟೆಂಟು ಅಂತ ಏನಾದರೂ ನಿಮ್ಮ ಕಡೆ ಏನಾದರೂ ಇದೆಯಾ?
ಸೊ ತಡೆಯುತ್ತೆ ಅಂತಂದರೆ ಸೊ ಅವಿರಾಜ್ ಬಿಟ್ಟಿದ್ದಾನೆ ಹೋದ ವರ್ಷ ಹೋದ ವರ್ಷ ಆಯಿತು, ಸ್ವಲ್ಪ ಪರವಾಗಿಲ್ಲ ಅಂತಾರೆ.
ಅಂದರೆ ವೈರಸ್ಗೆ ತಡೆಯುತ್ತೆ ಇಂಥ ತಳಿ ಅಂದರೆ? ಹಾಂ ಹಾಂ, ಅವಿರಾಜು.
ಸೆವೆಂಟಿ ಫೈವ್ ಪರ್ಸೆಂಟ್ ಪರವಾಗಿಲ್ಲ ಅಂತಾರೆ.
ಓಕೆ. ಈಗ ಸೀಡ್ ವಿಚಾರದಲ್ಲಿ ಇವೆಲ್ಲ ಅವಿರಾಜು, ಅಂಬರೀಷು ಮತ್ತು sir six two four two ಇದೆಲ್ಲ ಬೇಸಿಗೆ ತಳಿಗಳು.
Six two four two. ಹೌದು,
ನಂತರ ಈಗ ಇದು ಮುಗಿದ ಮೇಲೆ ಈಗ ರೈನಿ ಸೀಸನ್ ಬರ್ತದೆ ಮಳೆಗಾಲದಲ್ಲಿ, ಅವಾಗ ಯಾವ ಥರದ ತಳಿಗಳು ಸೂಕ್ತವಾಗಿರುತ್ತೆ ಸರ್?
ಜಾಸ್ತಿ ಅವು ಇದು ಕೇಳ್ತಾರೆ, ಯೋಗಿ ತರ್ಟಿ ಫೈವ್ ಕೇಳ್ತಾರೆ.
ಯೋಗಿ ತರ್ಟಿ ಫೈವ್ ಮಳೆಗಾಲದಲ್ಲಿ ಅದೊಂದೇನಾ ಸರ್?
ಹೌದು, ಮಳೆಗಾಲ ಮೇಘದೂತ್ ಕೇಳ್ತಾರೆ, ಸಿಂಜಾಟ ಕಮ್ಮಿ ಇದು.
ಮೇಘದೂತು, ಆಮೇಲೆ
ಹೇಳ್ಬೇಕಾ ಅಷ್ಟೇ, ಮಳೆಗಾಲದಲ್ಲಿ ಅಷ್ಟೇ.
ಹಾಂ ಮಳೆಗಾಲಕ್ಕೆ ಮೇಘದೂತು ಮತ್ತು ಇದು ಯೋಗಿ ತರ್ಟಿ ಫೈವ್ ಸೀಡಲ್ಲಿ.
ಹೌದು, ಯೋಗಿ ತರ್ಟಿ ಫೈವ್. ಹೌದು, ನಾಟಿ ವಿಚಾರಕ್ಕೆ ಬಂದಾಗ ಸ್ವಲ್ಪ ಸಾವು ಕೇಳ್ತಾರೆ ಆ ಟೈಮಲ್ಲಿ.
ನಾಟಿ ವಿಚಾರಕ್ಕೆ ಬಂದಾಗ ಆ ಟೈಮಲ್ಲಿ ಸಾಹು.
ಬಾಹು ಹಾಕಲ್ಲ, ಸಾವು ಕೇಳ್ತಾರೆ. ಮತ್ತು ಜೈಹೋ ಕೇಳ್ತಾರೆ.
ಹ್ಞೂ,
ಸುಮಾರು ವೆರೈಟಿ ಇದ್ದಾವೆ, ಎಲ್ಲ ಕೇಳ್ತಾ ಇರ್ತಾರೆ, ನಾವು ಹಾಕಲ್ಲವಲ್ಲ.
ಹಾಂ, ಅಲ್ಲಲ್ಲ, ನಾವು ಯಾಕಂತ ಹೇಳಿದ್ರೆ ಪ್ರಧಾನವಾಗಿ ಯಾವುದು ಚೆನ್ನಾಗಿ ರಿಸಲ್ಟ್ ಬರ್ತದೋ ಅದನ್ನೇ ಕೇಳಬೇಕಾಗುತ್ತಲ್ವಾ, ಅದಕ್ಕೆ.
ಜೈವೋ ಮತ್ತು ಇದು ಕೇಳ್ತಾರೆ, ಯಾವುದು ಸಾವು ಕೇಳ್ತಾರೆ.
ಹಾಂ, ಹ್ಞೂ, ಓಕೆ. ಚಳಿಗಾಲದಲ್ಲಿ
ಚಳಿಗಾಲಕ್ಕೆ ಬಂದರೆ ಎಲ್ಲ ಅದನ್ನೇ ಕೊಡ್ತಾ ಇರ್ತೀವಿ, ಎಲ್ಲದೇ.
ಎಲ್ಲ ಸೇಮ್. ನಾವು ಅಂದರೆ ಈ ಈಗ ಒಂದು ರೈತರಿಗೆ ಒಂದು ನೀವು ಇದು ಹೇಳಬೇಕು ಸರ್, ಏನಂತ ಹೇಳಿದ್ರೆ ತಳಿಗಳು ಬ ಚಲ ಸೆಲೆಕ್ಷನ್ನು ಒಂದು ಕಡೆ ಆದರೆ ಮೇಂಟೆನೆನ್ಸು ಒಂದು ಒಂದು ಕಡೆ ಇದು ಚೆನ್ನಾಗಿ ಮಾಡಬೇಕಾಗುತ್ತಲ್ವಾ.
ಹೌದು ಹೌದು.
ಸೊ ನಿಮಗೆ ಈಗ ನಿಮ್ಮ ಪ್ರಕಾರ ಸಮ್ಮರಲ್ಲಿ ಯಾವ ರೀತಿ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಬೆಳೆಗಳು?
ಸಮ್ಮರಲ್ಲಿ ಅದು ಓವರ್ ಟೆಂಪ್ರೇಚರ್ ಹೇಳಕ್ಕೆ ಬರಲ್ಲ, ಯಾವ ತಡೆಯಲ್ಲ, ಸ್ವಲ್ಪ ವೀಕೇ ಇರ್ತವೆ ಬೆಳೆಗಳು.
ಹ್ಞೂ ಹ್ಞೂ ಹ್ಞೂ
ಅದೇ ಬಾಹುನೇ ಸಕ್ಸಸ್ಸು, ಅದೊಂದೇ
ಓ ಓಕೆ ಸರ್. ಓಕೆ ಸರ್, ಈಗ ನೀವು ಅದೇ ಯಾವುದೋ ಒಂದು ಫೀಲ್ಡ್ ಫೀಲ್ಡ್ಗೆ ಹೋಗ್ಬಿಟ್ಟು ಬಂದ್ರಲ್ವಾ, ಅಲ್ಲಿ ಟೊಮೊಟೊ ಇನ್ನೇನು ಶಾಂಪಲ್ ಸ್ಟೇಜು ಅಂತ ಹೇಳಿದ್ರೆ ಇವಾಗ ಬಂದಾಗ, ಸೊ ಯಾವ ಥರ ಇದೆ ಸರ್ ಕ್ವಾಲಿಟಿ ಎಲ್ಲ? ಗಿಡ ಎಲ್ಲ ಚೆನ್ನಾಗಾಗಿದೆಯಾ? ಹಾಂ, ಚೆನ್ನಾಗಿ.
ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ, ಶಾಂಪಲ್ ಬಂದಿದೆಯಾ ಇನ್ನೂ ಇಲ್ವಾ?
ಕ್ವಾಲಿಟಿ ಸ್ಯಾಂಪಲ್ ಬಂದಿದೆ,
ಏನಾದರೂ ಕಾಯಿಗೆ ಶಾಂಪಲ್ ತಂದಿದ್ದೀರಾ?
ಇನ್ನೇನು ತಂದಿದ್ದೀರಿ.
ತೋರಿಸ್ರಿ ಅಣ್ಣ ಯಾವ ರೀತಿ ಇದೆ ಅಂತ.
ಈ ಥರ ಬರುತ್ತೆ.
ಸ್ನೇಹಿತರೆ ಗಮನಿಸಿದ್ರಲ್ವ, ಇದು ಬಂದು ಬಾಹೋ ತಳಿದು. ಇವತ್ತು ಬಂದು ಅವರು ಫೀಡ್ಬ್ಯಾಕ್ ಅಂದರೆ ಸಸಿ ಕೊಟ್ಬಿಟ್ಟು ಅವರೇನೋ ಹಾಗೆ ಇರೋದಿಲ್ಲ, ಫೀಡ್ಬ್ಯಾಕ್ ತಗೊತಾ ಇರ್ತಾರೆ ಫಾರ್ಮರ್ಸಿಂದ ಯಾವ ರೀತಿ ಇದೆ ಏನಿದೆ ಅಂತ. ಸೊ ಕ್ವಾಲಿಟಿ ನೋಡೋದಾದರೆ ನೋಡ್ತಿರ್ಬೋದು, ಬೆಂಕಿ ಇದ್ದಂಗಿದೆ, ಇನ್ನು ಕ ಕಲ್ಲಿದ್ದಂಗೆ ಇರ್ತದೆ. ಮಾರ್ಕ್ ಅಣ್ಣ, ಮಾರ್ಕೆಟಿಂಗ್ ಯಾವ ರೀತಿ ಚೆನ್ನಾಗಿದೆ ಸರ್?
ಮಾರ್ಕೆಟಿಗೆ ಸೂಕ್ತವಾದ ತಳಿ, ಚೆನ್ನಾಗಿದೆ, ಟ್ರಾನ್ಸ್ಪೋರ್ಟ್ ಚೆನ್ನಾಗಿದೆ.
ಇದು ಚೆನ್ನಾಗಿದೆಯಾ?
ಕಲರು, ಗ್ಲಾಮರು ಮತ್ತು ಶೈನಿಂಗ್ಗಳು, ಈಲ್ಡು, ದಪ್ಪ
ಹ್ಞೂ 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 ಅದೇ ಇಲ್ಲಿಗ ನೋಡ್ತಾ ಇದ್ದೀನಿ, ನೀವು ಜಾಬಲ್ಲಿ ಇಟ್ಕೊಂಡು ಬಂದ್ಬಿಟ್ಟಿದ್ದೀರಾ ಹೋಗ್ಬಿಟ್ಟು.
ಚೆನ್ನಾಗಿದೆ
ಸರಿ ಸರ್, ಈಗ ಬೇಸಿಕ್ಕಾಗಿ ನಮ್ಮ ಕಡೆ ಕೊಡೋವಂಥ ತಳಿಗಳು ಇಷ್ಟೇ, ಮಾರ್ಕೆಟ್ಗೆ ಎಲ್ಲ ತಳಿನೂ ಚೆನ್ನಾಗಿದೆ.
ಅಷ್ಟೇ. ಹೌದು
ಸ್ನೇಹಿತರೆ ನೋಡೋದ್ರಲ್ವಾ, ಈಗ ಇಷ್ಟೆಲ್ಲ ತಳಿಗಳನ್ನ ನಮ್ಮ ಕಡೆ ಬಂದು ಅಂದರೆ ಕೋಲಾರ ಡಿಸ್ಟಿಕ್ಕು ಮಾಲೂರು ತಾಲೂಕಲ್ಲಿ ಬಂದು ಇಷ್ಟೆಲ್ಲ ತಳಿಗಳನ್ನ ಬೆಳೀತಾರೆ. ಸೊ ನೀವು ಅಷ್ಟೇ ಬೆಳೆಯುವಾಗ ಸೂಕ್ತವಾದ ತಳಿನ ಆಯ್ಕೆ ಮಾಡ್ಕೊಳ್ಳಿ, ಸಮಗ್ರವಾದ ಇದನ್ನು ಕೊಡಿ. ಯಾಕಂತ ಹೇಳಿದ್ರೆ ಬೆಳೆನ ನಾಟಿ ಮಾಡಿಬಿಟ್ಟು ಮನೇಲಿದ್ರೆ ಆಗೋದಿಲ್ಲ, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರೊಸೀಜರ್ಸ್ನ ಫಾಲೋ ಮಾಡಿ ಮಾಡಿದ್ರೇ ಬೆಳೆ ಮಾಡೋಕ್ಕಾಗೋದು.
ಹೌದು,
ಹಾಂ ಅಣ್ಣ, ಈಗ ನಿಮ್ಮ ನಂಬರ್ ಏನಾದರೂ ಕೊಡಲಾ?
ಕೊಡಿ
ಅಕಸ್ಮಾತ್ ಯಾರಾದರೂ ಕಾಲ್ ಮಾಡ್ತಾರೆ ಅಥವಾ ಮಾಹಿತಿ ಕೇಳೋಕ್ಕಾದರೂ ಮಾಡ್ತಾರೆ ಅಥವಾ ನಿಮ್ಗೆ ಸಸಿ ಏನಾದರೂ ಕೇಳೋಕ್ಕೆ ಮಾಡ್ತಾರೆ, ನಿಮ್ಮ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಕೊಡಿ ಕೊಡಿ. ಹಾಂ,
ಯಾರಾದರೂ ಕಾಲ್ ಮಾಡಿದ್ರೆ ದಯವಿಟ್ಟು ನಿಮ್ಮ ಕಡೆ ಆಗುವಷ್ಟು ಮಾಹಿತಿಯನ್ನು ಅವ್ರಿಗೆ ಕೊಡಿ. ಇನ್ನು ಸಸಿಗಳು ಬಂದು ಎಷ್ಟು ದಿನ ನಿಮ್ಮ ನರ್ಸರಿನಲ್ಲಿ ಮೇಂಟೈನ್ ಮಾಡ್ತೀರಾ? ಅಂದರೆ ಸ ಇವಾಗ ರೈತರು ತಗೊಂಡು ಹೋಗೋಕ್ಕೆ ಮುಂಚೆ
ಇಪ್ಪತ್ತೆಂಟರಿಂದ ಮೂವತ್ತು ದಿನ ಇರಲೇಬೇಕು ಟೊಮೆಟೊ. ಇಪ್ಪತ್ತೆಂಟರಿಂದ ಮೂವತ್ತು ದಿನ ಇರಲೇಬೇಕು.
ಇಪ್ಪತ್ತೆಂಟರಿಂದ ಮೂವತ್ತು ದಿವಸ. ಈ ಇಲ್ಲಿ ಬಂದು ನೀವು ನೀರು ಜೊತೆಗೆ ಔಷಧಿ ಏನಾದರೂ ಸ್ಪ್ರೇ ಎಲ್ಲ ಕೊಟ್ಟಿರ್ತೀರಾ ಅದಕ್ಕೆ?
ಸ್ವ ಔಷಧಿಗೆ ಅವಶ್ಯಕತೆ ಇದ್ದಾಗ ಮಾತ್ರ ಅಷ್ಟೇ.
ಅವಶ್ಯಕತೆ ಇದ್ದಾಗ ಮಾತ್ರ.
ನೆಟ್ಟಲ್ಲಿ ಕಮ್ಮಿ ಜಾಸ್ತಿ ಕೇಳ್ತದೆ ಔಷಧಿ ಒಂದೆರಡು, ಪಾಲಿ ಔಷಧಿಯಲ್ಲಿ ಕಡಿಮೆ.
ಹ್ಞೂ ಅದೇ ನಿಮ್ಮದು ನೆಟ್ ಹೌಸು ಇದೆ ಮತ್ತು ಪಾಲಿ ಹೌಸು ಇದೆ, ಎರಡರಲ್ಲೂ ನೀವು ಸಸಿ ಕೊಡ್ತಾ ಇದ್ದೀರಾ.
ಹೌದು ಹೌದು.
ಸೊ ಸ್ನೇಹಿತರೆ, ಒಟ್ಟಾರೆ ನೋಡಿದ್ರಲ್ವ, ಒಡಗಿನಲ್ಲಿ ಅಶ್ವಥ್ ಅವರು ಇಷ್ಟು ಇವಾಗ ಫಸ್ಟಲ್ಲಿ ಬಂದು ಒಂದು ಪಾಲಿ ಪಾಲಿ ಹೌಸು ಇರಲಿಲ್ಲ, ನೆಟ್ ಹೌಸಲ್ಲಿ ಮಾಡ್ತಿದ್ರು ಈ ಸಸಿಗಳು. ಈಗ ಪಾಲಿ ಹೌಸ್ ಮಾಡಿ ಇದರಲ್ಲಿ ಮಾಡ್ತಿದ್ದಾರೆ. ಸೊ ಈಗ ಅವರ ಮುಖಾಂತರ ನೀವು ತಿಳ್ಕೊಂಡ್ರಲ್ಲ ಟೊಮೊಟೊ ಸಸಿಗಳು ಯಾವ ಇದು ಸೂಕ್ತವಾಗಿರುತ್ತೆ ಮತ್ತು ನಮ್ಮ ಕಡೆ ಬೆಳೆಯುವಂಥ ತಳಿಗಳನ್ನೆಲ್ಲ ಅವರು ಹೇಳಿದ್ದಾರೆ. ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ.